ಬಿಸಿ ಬಿಸಿ ಊಟದ ಜೊತೆ ತುಂಬಾನೇ ರುಚಿಯಾಗಿರುತ್ತೆ. ಹಾಯ್ ಎಲ್ಲರಿಗೂ, ಇವತ್ತು ನಾನು Nungel ಮೀನಿದು ಚಟ್ನಿ ಮಾಡಿ ತೋರಿಸ್ತೇನೆ. ಕೊಲ್ಲತ್ತರು ಮೀನು ತಂದಿದ್ದೇನೆ, ಸುಮಾರು ನೂರು ಗ್ರಾಮ್ಸ್ ಅಷ್ಟು ತಂದಿದ್ದೀನಿ. ಅದರದ್ದೊಂದು ಒಳ್ಳೆಯ ಚಟ್ನಿ ಮಾಡುವ. ಎಟ್ಟಿ ಚಟ್ನಿ ಕೂಡ ತೋರಿಸಿದ್ದೀನಿ ಇದಕ್ಕಿಂತ ಮುಂಚೆ. ಅದೇ ರೀತಿಯಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡಿ ತೋರಿಸ್ತೇನೆ. ಮತ್ತೆ ಇದು ಸಿಂಪಲ್, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಎಂತ ಬೇಡ, ಸ್ವಲ್ಪ ಕಡಿಮೆ ಸಾಮಗ್ರಿ ಹಾಕಿ ಈ ಚಟ್ನಿಯನ್ನು ಮಾಡ್ಬೋದು. ತುಂಬಾ ಟೇಸ್ಟ್, ಗಂಜಿ ಜೊತೆ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ಮುಂಚಿನವರೆಲ್ಲ ಹೀಗೇನೆ ಗಂಜಿ ಊಟದ ಜೊತೆ ಈ ರೀತಿ ಒಣ ಮೀನಿದು ಚಟ್ನಿ ಎಲ್ಲ ಮಾಡಿ ತಿಂತಾ ಇದ್ರು. ತುಂಬಾ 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 ಟೇಸ್ಟ್ ಈ ರೀತಿ ಚಟ್ನಿ ಎಲ್ಲ ಮಾಡಿದ್ರೆ. ಯಾವ ಮೀನು ಸಹ ಆಗುತ್ತೆ, ಯಾವ ಒಣ ಮೀನು ಸಹ ಆಗುತ್ತೆ. ನಾನು ಕೊಲ್ಲತ್ತಾರು ತಗೊಂಡಿದ್ದೇನೆ, ಆಯ್ತಾ. ಇದನ್ನು ಹೇಗೆ ಮಾಡೋದು ಅಂತ ನೋಡುವ ಬನ್ನಿ, ರೆಸಿಪಿನ ಸ್ಟಾರ್ಟ್ ಮಾಡುವ. ಅದಕ್ಕಿಂತ ಮುಂಚೆ ನನ್ನ ವಿಡಿಯೋಸ್ ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋನ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ನೂರು ಗ್ರಾಮ್ ಅಷ್ಟು ಒಣ ಮೀನು ಉಂಟು, ಇದರದ್ದು ಚಟ್ನಿ ಮಾಡುವ. ಕೊಲ್ಲತ್ತಾರು ಅಂತ ಹೇಳ್ತಾರೆ ಇದಕ್ಕೆ. ಫಸ್ಟಿಗೆ ಇದನ್ನ ಕಟ್ ಮಾಡುವ. ಓಕೆ, ಕೆಲವರು ಫಸ್ಟ್ ಇದನ್ನ ರೋಸ್ಟ್ ಮಾಡ್ತಾರೆ, ಮತ್ತೆ ಕಟ್ ಮಾಡ್ತಾರೆ. ನಾನು ಯಾವಾಗಲೂ ಫಸ್ಟ್ ಇದನ್ನ ಕ್ಲೀನ್ ಮಾಡುದು, ಮತ್ತೆ ನಾನು ರೋಸ್ಟ್ ಮಾಡುದು. ನಿಮ್ಗೆ ಯಾವ ರೀತಿ ಅನುಕೂಲ ಆಗ್ತದೆ ನೋಡಿ, ಆ ರೀತಿ ನೀವು ಮಾಡಿದ್ರೆ ಆಯ್ತು. ಓಕೆ, ನಾನೀಗ ಕತ್ತರಿಯಲ್ಲಿ ಕಟ್ ಮಾಡ್ತಾ ಇದ್ದೇನೆ. ಕೈಯಲ್ಲಿ ಕೂಡ ಮಾಡ್ಬೋದು, ತುಂಬಾ ಸುಲಭದಲ್ಲಿ. ಕೈಯಲ್ಲಿ ಕೂಡ ಈ ತರ ತಲೆ ಎಲ್ಲ ತೆಗೆದು ಈ ತರ ವೇ ಸೈಡ್ ಇದೆಲ್ಲ ತೆಗೆದ್ರೆ ಆಯ್ತು, ವೇಸ್ಟ್ ನೋಡಿ ಈ ತರ ಕ್ಲೀನ್ ಮಾಡಿದ್ರೆ ಆಯ್ತು, ತುಂಬಾ ಸುಲಭದಲ್ಲಿ ಆಗ್ತದೆ. ಸ್ವಲ್ಪ ಬೇಗ ಆಗ್ಲಿ ಅಂತ ನಾನು ಕತ್ತರಿಯನ್ನು ಯೂಸ್ ಮಾಡ್ತಾ ಇದ್ದೇನೆ ಅಷ್ಟೇ. ನೋಡಿ, ಮೀನು ಕಟ್ ಮಾಡಿ ಆಯ್ತು. ಇನ್ನು ಇದನ್ನ ಚಂದ ಮಾಡಿ ತೊಳೆಯುವ. ಎರಡು ಮೂರು ಸತಿ ನೀರಲ್ಲಿ ಒಳ್ಳೆ ರೀತಿಯಲ್ಲಿ ತೊಳಿಬೇಕು. ಕೆಲವರು ಸ್ವಲ್ಪ ಬಿಸಿ ನೀರಲ್ಲಿ ಕೂಡ ಇದನ್ನು ಹಾಕಿರ್ತಾರೆ, ಅಂದ್ರೆ ಉಪ್ಪು ಜಾಸ್ತಿ ಇದ್ರೆ ಹಾಗೆಲ್ಲ ಮಾಡ್ಬೋದು. ನಾನ್ ಮಾಡುದು ಹೀಗೇನೆ, ನನಗೆ ಇದು ಸುಲಭ ಆಗ್ತದೆ. ಅಂದ್ರೆ ನಾನು ತಂದ ಕೂಡಲೇ ಇದನ್ನ ಕಟ್ ಮಾಡುದು, ಕ್ಲೀನ್ ಮಾಡುದು, ಮತ್ತೆ ಬಿಸಿಲಿದ್ರೆ ಬಿಸಿಲಲ್ಲಿ ಒಣಗಿಸುದು. ತಕ್ಷಣಕ್ಕೆ ಮಾಡುದಾದ್ರೆ ರೋಸ್ಟ್ ಮಾಡಿ ಚಟ್ನಿ ಮಾಡುದು, ಆ ತರ ಮಾಡುದು ನಾನು. ಎರಡು ಮೂರು ಸತಿ ಇದನ್ನ ತೊಳೆಯುವ. ಇಂಥದ್ದು ಮೀನು ತೊಳೆದ ನೀರೆಲ್ಲ ಗಿಡಗಳಿಗೆ ಹಾಕಿದ್ರೆ ಒಳ್ಳೆ ಈಟಾಗ್ತದೆ ಗಿಡಕ್ಕೆ. ನೋಡಿ, ಈಗ ಮೀನು ನಾನು ಸ್ವಲ್ಪ ಒಣಗಿಸಿದ್ದೇನೆ ಈ ಮೀನನ್ನ. ನೀವು ಬೇಕಿದ್ರೆ ಟಿಶ್ಯೂ ಅಲ್ಲಿ ಇದನ್ನ ಒಣಗಿಸ್ಬೋದು. ನಾನು ಸ್ವಲ್ಪ ಇದು ಬಿಸಿಲಿಗೆ ಇಟ್ಟಿದ್ದೆ. ಈಗ ಇದನ್ನ ನಾನು ರೋಸ್ಟ್ ಮಾಡ್ತೇನೆ. ರೋಸ್ಟ್ ಅಂದ್ರೆ ಇದನ್ನು ಕೆಂಪು ಮಾಡ್ಲಿಕ್ಕಿಲ್ಲ, ಇದನ್ನ ಕ್ರಿಸ್ಪಿ ಮಾಡ್ಬೇಕು. ಈ ರೀತಿ ನಾವು ಕಟ್ ಮಾಡುವಾಗ ಕಟ್ಕಂತ ಕಟ್ ಆಗ್ಬೇಕು. ನಾನು ತೋರಿಸ್ತೇನೆ ಇದಾದಾಗ ಸ್ವಲ್ಪ ಹೊತ್ತು ತಗೊಳ್ಳುತ್ತೆ. ಒಳ್ಳೆ ರೀತಿಯಲ್ಲಿ ರೋಸ್ಟ್ ಮಾಡುವ. ಕೆಲವರು ತೆಂಗಿನೆಣ್ಣೆ ಹಾಕ್ತಾರೆ ರೋಸ್ಟ್ ಮಾಡುವಾಗ, ನಾನು ಹಾಕುದಿಲ್ಲ ಅದು. ನಿಮ್ಗೆ ಇಷ್ಟ ಇದ್ರೆ ನೀವು ಎಣ್ಣೆಯಲ್ಲಿ ಇದನ್ನ ರೋಸ್ಟ್ ಮಾಡ್ಬೋದು. ನೋಡಿ, ಇದು ಒಳ್ಳೆ ರೀತಿಯಲ್ಲಿ ಫ್ರೈ ಆಗಿದೆ. ಕಟ್ ಮಾಡ್ಲಿಕ್ಕೆ ಆಗ್ಬೇಕು ನೋಡಿ, ಸುಲಭದಲ್ಲಿ ಕಟ್ ಮಾಡ್ಲಿಕ್ಕೆ ಆಗ್ಬೇಕು. ಅಷ್ಟರವರೆಗೆ ನೀವು ಫ್ರೈ ಮಾಡಿದ್ರೆ ಆಯ್ತು. ಓಕೆ, ಇನ್ನು ಇದಕ್ಕೆ ಚಟ್ನಿ ರೆಡಿ ಮಾಡುವ. ಓಕೆ, ಈಗ ಚಟ್ನಿ ಮಾಡ್ಲಿಕ್ಕೆ ಐದು ಬೇಡಿಗೆ ಮೆಣಸನ್ನು ಹಾಕಿದ್ದೀನಿ. ಅರ್ಧ ಗೆರಟೆಯಷ್ಟು ಕಾಯಿ ತುರಿಯನ್ನು ಹಾಕ್ತಾ ಇದ್ದೀನಿ.
ಇದು ಹುರಿಯುವುದೆಂತ ಬೇಡ, ಹೀಗೇನೆ ಮಾಡುವ. ಹೀಗೆ ಮಾಡಿದ್ರೆ ಟೇಸ್ಟ್. ಕೆಲವರು ಹುರಿತಾರೆ, ಅಂದ್ರೆ ಪುಡಿ ಮಾಡ್ಲಿಕ್ಕಿದ್ರೆ ನೀವು ಇದನ್ನು ಹುರಿಬೇಕಾಗುತ್ತೆ. ನೀವು ತಕ್ಷಣಕ್ಕೆ ಮಾಡಿ ತಕ್ಷಣಕ್ಕೆ ತಿನ್ನೋದಾದ್ರೆ ಇದನ್ನ ಹುರಿಯುವುದೆಂತ ಬೇಡ, ಹೀಗೆ ಮಾಡಿದ್ರೆ ಇದರ ಫ್ಲೇವರೇ ಬೇರೆದ್ದು. ಹುರಿದೆಲ್ಲ ಹಾಕ್ತಾರೆ, ಹಾಗೆ ಸಹ ಮಾಡ್ಬೋದು. ನನಗೆ ಈ ತರ ಇಷ್ಟ. ನಮ್ಮ ಮನೆಯಲ್ಲಿ ಈ ತರ ಸಿಂಪಲ್ ಆಗಿ ಇದೇ ರೀತಿ ಚಟ್ನಿ ಮಾಡೋದು. ಹುಳಿ ನೋಡಿ, ಇಷ್ಟೇ ಇಷ್ಟು, ಒಂದು ಕಾಯಿನ್ ಸೈಜ್ ಅಷ್ಟು ಹುಳಿ. ಜಾಸ್ತಿ ಹುಳಿ ಹಾಕ್ಲಿಕ್ಕಿಲ್ಲ, ಸ್ವಲ್ಪ ಹುಳಿ ಹಾಕಿದ್ರೆ ಸಾಕು. ಮತ್ತೆ ಸ್ವಲ್ಪ ಕಲ್ಲುಪ್ಪು, ಉಪ್ಪು ಕೂಡ ಸ್ವಲ್ಪ ಹಾಕಿದ್ರೆ ಆಯ್ತು, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ಮತ್ತೆ ಬೇಕಿದ್ರೆ ನೋಡಿಕೊಂಡು ಹಾಕ್ಕೊಳ್ಬೋದು ಉಪ್ಪು. ಮತ್ತೆ ಇದಕ್ಕೆ ನಾನು ಚಿಟಿಕೆಯಷ್ಟು ಅರಿಶಿನದ ಪುಡಿಯನ್ನ ಹಾಕ್ತಾ ಇದ್ದೀನಿ. ಮತ್ತೆ ಕೆಲವರು ಇದಕ್ಕೆ ಬೆಳ್ಳುಳ್ಳಿ ಹಾಕ್ತಾರೆ, ಈರುಳ್ಳಿ ಹಾಕ್ತಾರೆ, ಮತ್ತೆ ಕೊತ್ತಂಬರಿ, ಜೀರಿಗೆ ಅದೆಲ್ಲ ಹಾಕ್ತಾರೆ. ಆ ರೀತಿ ಎಲ್ಲ ಮಾಡ್ಬೋದು. ನಂದು ಈ ರೀತಿ ನಾನು ಸಿಂಪಲ್ ಆಗಿ ಮಾಡೋದು, ತುಂಬ ಟೇಸ್ಟಿಯಾಗಿ ಬರುತ್ತೆ. ಈ ರೀತಿ ಒಮ್ಮೆ ಚಟ್ನಿ ಮಾಡಿ ನೀವು ನೋಡಿ. ಇದನ್ನೀಗ ಕಡೆಯುವ ಒಳ್ಳೆ ರೀತಿಯಲ್ಲಿ. ಸ್ವಲ್ಪ ನೀರು ಹಾಕ್ಕೊಳ್ಬೇಕು, ಸ್ವಲ್ಪ ಹಾಕಿದ್ರೆ ಸಾಕು. ನೀವು ಪುಡಿ ಮಾಡೋದಾದ್ರೆ, ತುಂಬ ದಿನ ಸ್ಟೋರ್ ಮಾಡೋದಾದ್ರೆ ನೀರೆಲ್ಲ ಹಾಕ್ಲಿಕ್ಕಿಲ್ಲ, ಎಣ್ಣೆಯಲ್ಲೇ ನೀವು ರೋಸ್ಟ್ ಮಾಡಿ ಆ ರೀತಿ ಮಾಡೋದು. ಬಟ್ ತಕ್ಷಣಕ್ಕೆ ಮಾಡಿ ತಿನ್ನೋದಾದ್ರೆ ಈ ರೀತಿ ನೀವು ನೀರು ಹಾಕಿ ಚಟ್ನಿಯನ್ನು ಮಾಡಿದ್ರೆ ಆಯ್ತು. ಮತ್ತೆ ಈ ಚಟ್ನಿಗೆ ಹಸಿರು ಹಸಿಮೆಣಸಿನಕಾಯಿ ಹಾಕ್ತಾರೆ, ಹಾಗೆ ಸಹ ಮಾಡ್ಬೋದು, ಅದು ಕೂಡ ತುಂಬಾ ಟೇಸ್ಟ್. ಅದು ಹಸಿಮೆಣಸಿನಕಾಯಿ ಹಾಕೋದಾದ್ರೆ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಹಾಕಿ ನೀವು ಮಾಡಿದ್ರೆ ಆಯ್ತು. ಕೆಂಪು ಮೆಣಸಿನಕಾಯಿಗೆ ಅದು ಬೇಡ. ಸೊ ನಿಮ್ಗೆ ಯಾವ್ದು ಇಷ್ಟ ಆ ರೀತಿ ನೀವು ಮೆಣಸನ್ನ ಹಾಕಿದ್ರೆ ಆಯ್ತು. ನಾನು ಜಾಸ್ತಿಯಾಗಿ ಕೆಂಪೇ ಹಾಕೋದು, ಕೆಲವರು ಹಸಿ ಮೆಣಸಿನಕಾಯಿ ಹಾಕಿ ಮಾಡ್ತಾರೆ, ಹಾಗೆ ಸಹ ಮಾಡಿ. ನೋಡಿ, ಇದು ಕಡೆದಾಯ್ತು. ಇನ್ನಿದನ್ನ ತೆಗೆದು ಬಿಡುವ. ಬಿಸಿ ಬಿಸಿ ಊಟದ ಜೊತೆ ತುಂಬಾನೇ ರುಚಿಯಾಗಿರುತ್ತೆ.